ಎಪಿಎಂಸಿ ಅಧ್ಯಕ್ಷರಾಗಿ ಎನ್.ಹಬೀಬ್ ರೆಹಮಾನ್ ಅಧಿಕಾರ ಸ್ವೀಕಾರ. ಎಪಿಎಂಸಿ ಆವರಣದಲ್ಲಿ ನಡೆದ ಪದಗ್ರಹಣ ಕಾರ್ಯಕ್ರಮ. ಎಪಿಎಂಸಿ ಅಭಿವೃದ್ಧಿಗೆ ಪಣ ತೊಡುವೆ ಅಧ್ಯಕ್ಷ ಹಬೀಬ್ ಹೇಳಿಕೆ. ಯೋಜನೆಗಳನ್ನ ಗ್ರಾಮ ಮಟ್ಟದಲ್ಲೂ ತಲುಪಿಸುವ ಕೆಲಸ ಮಾಡುವೆ. ರೈತರ ವಿಚಾರ ಅಂತ ಬಂದ್ರೆ ನಾನು ಕಾಂಪ್ರಮೈಸ್ ಆಗಲ್ಲ, ಶಾಸಕ ಗಣೇಶ್ ಹೇಳಿಕೆ. ಶುಗರ್ ಫ್ಯಾಕ್ಟರಿ ರೈತರ ಆಸ್ತಿ, ರೀಓಪನ್ ಮಾಡೋದು ನನ್ನ ಆಸೆ. ಕೊನೆವರೆಗೂ ರೈತರ ಪರ ಧ್ವನಿ ಎತ್ತುತ್ತೇನೆ, ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಹೇಳಿಕೆ. ಕಾರ್ಯಕ್ರಮದಲ್ಲಿ ರೈತ ಮುಖಂಡರು, ಯುವಕರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿ.
ವೇದಿಕೆ ಮೇಲೆ ಬಹಳ ದೊಡ್ಡ ವೇದಿಕೆ ಇದೆ. ಇವತ್ತಿನ ದಿವಸ ವೇದಿಕೆ ಕಾರ್ಯಕ್ರಮ ಯಾಕಪ್ಪ ಮಾಡಿದ್ವಿ ಅಂದ್ರೆ, ನನಗೆ ಬಹಳಷ್ಟು ಜನ ಕೇಳಿದ್ರು, ಕಂಪ್ಲಿ ಇತಿಹಾಸದಲ್ಲಿ ಕಂಪ್ಲಿ ಸ್ವತಂತ್ರ ಮಾರುಕಟ್ಟೆಯ ನಂತರ ಏನು ಇವತ್ತು ಮಾರುಕಟ್ಟೆ ಆಗಿದೆ, ಇದನ್ನು ಗುರುತಿಸಲೇಬೇಕು ನಾವು ಅಂತಕ್ಕಂಥದ್ರಲ್ಲಿ ನಮ್ಮ ಅಂಜನಪ್ಪರು ಅಣ್ಣವರು ಅಧ್ಯಕ್ಷರಾದಾಗ ನಮಗೆ ಕೋಡ್ ಆಫ್ ಕಂಡಕ್ಟ್ ಇತ್ತು. ಈ ತರ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗಿದ್ದಿಲ್ಲ ಅವತ್ತು, ನಮಗೆ ಅನಾನುಕೂಲ ಇತ್ತು ಅವತ್ತು ಕೋಡ್ ಆಫ್ ಕಂಡಕ್ಟ್ ವತಿಯಿಂದ. ಆದ್ರಿಂದ ನಾವು ಇವತ್ತು ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ ಎಲ್ಲ ಸಮಾಜದವ್ರನ್ನ, ಎಲ್ಲ ನಮ್ಮ ರೈತ ಬಾಂಧವರನ್ನ ಕರೆಸಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ತಕ್ಕಂತ ನಾನು ತಮ್ಮ ಎಲ್ಲರಿಗೂ ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ವಿಶೇಷವಾಗಿ ನನ್ನ APMCಯ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ರೈತ ಮುಖಂಡರುಗಳು ಮತ್ತು ವರ್ತಕ ಸಂಘದವರು ಮತ್ತು ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ನಾನು ಅಭಿನಂದನೆಗಳು, ನಾನು ನನ್ನ ವತಿಯಿಂದ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸ್ತಾ ಈ ವೇದಿಕೆ ಮುಖಾಂತರ ನಾನು ಒಂದು ಮಾತು ಹೇಳಕ್ ಬಯಸ್ತಿದ್ದೇನೆ ನನ್ನ ಶಾಸಕರಿಗೆ. ತಾವು ನನ್ನಂತ ಒಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಒಂದು ಜವಾಬ್ದಾರಿ ಸ್ಥಾನವನ್ನು ಕೊಟ್ಟಿದ್ದೀರಿ. ನಾನು ಅವೆಲ್ಲರನ್ನು ಶ್ರಮಿಸಿ ಈ APMC ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನು ಅಭಿವೃದ್ಧಿ ಪಡಲಿಕ್ಕೆ ಪಣ ತೊಟ್ಟು ಇಲ್ಲಿ ಇರ್ತಕ್ಕಂಥ ಅನೇಕ ಸಮಸ್ಯೆಗಳಿವೆ, ನಮ್ಮ ಮುಂದೆ ಇವತ್ತು ಸವಾಲುಗಳಿವೆ. ಈ APMC ಅನ್ನು ಒಂದು ಉತ್ತಮ APMC ಅನ್ನಾಗಿ ನನ್ನ ಅವಧಿಯಲ್ಲಿ ಶ್ರಮಿಸಲಿಕ್ಕೆ ನಾನು ತಮ್ಮ ಒಂದು ಅಭೂತಪೂರ್ವವಾದ ಬೆಂಬಲವನ್ನು ನನಗೆ ತಾವು ಊಟ ನೀಡಬೇಕು. ತಮಗೆ ನಾನು ಊಟ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಯಾವ ರೀತಿ ಇಲ್ಲಿ ಇದಾವ ಅಂತಕ್ಕಂಥ ಬಗ್ಗೆ ತಮ್ಮ ಗಮನ ಕೂಡ ತರ್ತೀನಿ. ಮತ್ತು ಈ ಒಂದು ಮಾರುಕಟ್ಟೆಯನ್ನು ಉತ್ತಮ ಮಾರುಕಟ್ಟೆ ಆಗ್ಬೇಕು. ಮತ್ತು ಇಲ್ಲಿ ಅನೇಕ ಗ್ರಾಮಗಳಿವೆ. ಕಂಪ್ಲಿ APMC ಮಾರುಕಟ್ಟೆ ಕಂಪ್ಲಿಯಲ್ಲಿ ಉಳಿಬಾರ್ದು, ಗ್ರಾಮಾಂತರಕ್ಕೆ ನಾವು ಹೋಗ್ಬೇಕು, ಅಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವು ಶ್ರಮಿಸ್ತೀವಿ. ಅನೇಕ ಉಪ ಮಾರುಕಟ್ಟೆಗಳನ್ನ ಮಾಡಿ ಈ ಒಂದು ನಮ್ಮ ಸ್ವತಂತ್ರ ಮಾರುಕಟ್ಟೆ ಕಂಪ್ಲಿಗೆ ನಾವು ಇದಕ್ಕೆ ಉತ್ತೇಜನ ಕೊಡ್ಬೇಕಂತ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರಿಗೂ, ಇವತ್ತು ಎಲ್ಲ ಸಮಾಜದ ಮುಖಂಡರು ಇವತ್ತು ನನಗೆ ಬಹಳಷ್ಟು ನನ್ನ ಜೀವನದಲ್ಲಿ ಇವತ್ತು ಬಹಳಷ್ಟು ಸಂತೋಷದ ಕ್ಷಣ ಅಂತಂದ್ರೆ ನಾನು ಹೇಳಕ್ ಭಾವಿಸ್ತಿದ್ದೀನಿ ಬಂಧುಗಳೇ. ಯಾಕಪ್ಪ ಅಂತಂದ್ರೆ ಇವತ್ತೊಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತ ಹಬೀಬಿಗೆ ಇಡೀ ರೈತ ಸಮುದಾಯ, ಇಡೀ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದ ವರ್ಗದವರು, ಎಲ್ಲ ನಮ್ಮ ನನಗೆ ಬೆಳೆಸ್ತಕ್ಕಂಥ ಎಲ್ಲ ಜನ ಇವತ್ತು ಬಂದು ಆಶೀರ್ವಾದ ಮಾಡ್ತಕ್ಕಂಥ ಕೆಲಸ, ಬೈಕ್ ರ್ಯಾಲಿಯಲ್ಲಿ ಬರ್ತಕ್ಕಂಥ ನನ್ನ ಎಲ್ಲ ಯುವಕರು, ಖಾಜಾ ಮತ್ತು ತಂಡ ಏನಿದೆ ಅವ್ರ ತಂಡ, ಅನೇಕ ತಂಡಗಳು ಬಂದಿದ್ದಾವೆ. ಅವ್ರಿಗೆಲ್ಲರೂ ನಾನು ಹೃದಯಪೂರ್ವಕವಾಗಿ ಒಂದೊಂದು ಸೇರಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಧಿಕಾರ ತಗೊಂಡಾಗ ಅವತ್ತೇನು MLA ಖುಷಿ ಆಗ್ತಿತ್ತಲ್ಲ, ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಖುಷಿ ಸಂತೋಷ ನನಗೆ ಆಗ್ತೈತಿ. ಯಾಕಂದ್ರೆ ಹಿಂದೆ ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ವಿ. ಯಾಕಂದ್ರೆ ನಾನು 2018ರಲ್ಲಿ ಚುನಾವಣೆಗೆ ಬಂದ್ಮೇಲೆ ಇಲ್ಲೇ ವಾತಾವರಣ ಪರಿಸ್ಥಿತಿ ಆಗಿತ್ತಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸ್ಟ್ರೈಕ್ ಮಾಡಕ್ ಕುಂತ್ರೆ ಅವರಿಗೆ ಬಾತ್ರೂಮಿನ ಕೀ ಕೂಡ ಸಿಗ್ತಿದ್ದಿಲ್ಲ, ಬಾತ್ರೂಮಿನ ಕೀ ಕೂಡ ಸಿಗ್ತಿದ್ದಿಲ್ಲ. ಬಹಳಷ್ಟು ಜನ ಏನು ವಿರೋಧ ಪಕ್ಷದವರು ಇಲ್ಲಿ ಕಾಂಗ್ರೆಸ್ ಇನ್ನ ಬದುಕಿತ್ಯಾ ಅಂತ ಕೇಳಂತ ಪರಿಸ್ಥಿತಿಗಳಿದ್ವು. ಯಾವುದೇ ನಮ್ಮ ಕಾರಂಗ ಹೊರಗೆ ಬಂದು ಬರ್ಬೇಕಾದ್ರೆ ಅವ್ರ ಮೇಲೆ ಹಾಕಿರುವಂತ ನೂರಾರು ಕೇಸ್ಗಳಿರ್ಲಿ, ಅವ್ರಿಗೆ ಭಯದ ವಾತಾವರಣ ಸೃಷ್ಟಿಸಿ ಹೊರಗೆ ಬರ್ಲಂತ ದಿನಗಳಲ್ಲಿ 2018ರಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಾಗ ಇಡೀ ಕಾಂಗ್ರೆಸ್ ಕಾರ್ಯಕರ್ತರು ಇಡೀ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಏನೇನಾಗ್ಲಿ ಈ ಸತೆ ಪಾರ್ಟಿನ ನಾವು ಮುಂದೆ ತರಲೇಬೇಕು, ನಮ್ಮ MLA ಮಾಡ್ಕೊಂಬ್ಲೇಬೇಕಂತಂದು ಎಷ್ಟೋ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮತ್ತೆ ಎಲ್ಲಾರು ಸೇರಿ ಅವರ ಪ್ರಯತ್ನ ಏನೈತಲ್ಲ ಅದನ್ನ ನಾವಿವತ್ತೇನು ಅಧಿಕಾರ ವಹಿಸಬೇಕಂತೀವಲ್ಲ, ನಮ್ಮದು ಮುಖ್ಯ ಅಲ್ಲ. ಇವತ್ತೇನು ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತೆ ಕಾರ್ಯಕರ್ತರು ಶ್ರಮ ನಾವ್ ಇವತ್ತು ಇಲ್ಲಿ ನಿಂತಿರೋದಂತ ನಾನು ಹೇಳ್ತೀನಿ. ಇವತ್ತು ಪ್ರತಿ ಒಂದು ದಿನ ಕೂಡ ನಾನು ಆಲೋಚನೆ ಮಾಡ್ತೀನಿ. ನಮ್ಮ ಮುಖಂಡರಿಗೆ, ಅನೇಕ ಮುಖಂಡರುಗಳಿಗೆ ನಾನು ಹೇಳೋದಿಷ್ಟೇ, ನಮ್ಮ ಕ್ಷೇತ್ರದ ಯಾರೇ ಜನರಾಗಲಿ, ಕಾಂಗ್ರೆಸ್ ಕಾರ್ಯಕರ್ತರಾಗಲಿ ಅಥವಾ ಯಾವುದೇ ಜಾತಿ ಜನಾಂಗದವರಾಗಲಿ, ನಮ್ಮ ಕೈಲಾದಂಥ ಸಹಾಯ ನಾವು ಮಾಡಬೇಕು. ಫಸ್ಟ್ ರಾಜಕಾರಣದಾಗ ಮಾನವೀಯತೆ ಬಹಳಷ್ಟು ಮುಖ್ಯ. ಮಾನವತೆ ಇಲ್ಲಾಂದ್ರೆ ರಾಜಕೀಯ ಮಾಡೋಕ್ಕಾಗಲ್ಲ. ಅಧಿಕಾರ ಬರ್ತೈತಿ ಹೋಗ್ತೈತಿ. ಬರೋಂಥ ಜನಗಳಿಗೆ ನಾವು ಪ್ರಾಮಾಣಿಕವಾಗಿ ಗೌರವ ಕೊಡಬೇಕು. ಗೌರವ ಕೊಟ್ಟಾಗ ಮಾತ್ರ ಅವ್ನು ನಿಜವಾದ ರಾಜಕಾರಣಿ ಆಗೋದು, ಅವ್ನು ರಾಜಕೀಯವಾಗಿ ಬೆಳೆಕ್ ಕೂಡ ಅನುಕೂಲ ಆಗ್ತೈತಿ. ಯಾಕೆ ಇಷ್ಟು ಕಷ್ಟಪಟ್ಟು ನಾನು ರೈತರ ವಿಚಾರ ಬಂದಾಗ ಇಷ್ಟು ಕಷ್ಟಪಡ್ತಂದ್ರೆ, ಯಾಕಂದ್ರೆ ಅದ್ರ ನೋವು ನನಗೆ ಗೊತ್ತು. ಕಬ್ಬು ತುಳಿಯೋದ್ರಲ್ಲಿ ಸೇರಿದು ಕಟಾವು ಮಾಡಿ ಬಂಡಿಗೇರಿ ಜಿನ್ನಿ ಫ್ಯಾಕ್ಟ್ರಿಗೆ ಹಾಕೋವರೆಗೆ ಸ್ವಂತ 5 ಎಕರೆ ಭೂಮಿ ನಾನೇ ಮೇಂಟೈನ್ ಮಾಡ್ತಿದ್ದೆ. ಅಂದ್ರೆ ಇದು ಒಂದ್ ದಿನದ್ದು ಎರಡು ದಿನದ್ದಲ್ಲ, ಸುಮಾರು 3-4 ವರ್ಷ. ಅಂದ್ರೆ ಶಾಲಾ ರಜೆಯಲ್ಲಿ ಅಪ್ಪ ಗದ್ದೆ ಕಳಿಸ್ತಿದ್ದ, 2 ತಿಂಗಳಲ್ಲೇ ಮಗಾಣಿಗಳಾಗಿದ್ದು ಕೆಲಸ ಮಾಡಿ ಆಮೇಲೆ SLC ಆದ್ಮೇಲೆ ಯಾರು ಇಲ್ಲದಾಗ ಸುಮಾರು 4-5 ವರ್ಷ ಗದ್ದೆದ ಟೋಟಲ್ ಏನು ತುಳಿಯೋದ್ರಲ್ಲಿ ಸೇರಿ ಕರೆದು ಫ್ಯಾಕ್ಟ್ರಿ ಕಳ್ಸೋವರೆಗೆ ಸ್ವಂತ ಇದ್ರಲ್ಲಿ ಸಹ ಬಿಡುಗಡೆ ಮಾಡ್ತಿದ್ವಿ. ನಮ್ಗೆ ಕೆಳಗೆ ತೈಲ ನೀರು, ಆ ನೀರು ತರ್ಬೇಕಂದ್ರೆ ಒಂದು 15-20 ಕಿಲೋಮೀಟರ್ ಆಗೋದು. ಆ 20 ಕಿಲೋಮೀಟರ್ ಮ್ಯಾಲೆ ಸಹ ನೀರು ಕಟ್ಕೊಂಡು ಬರ್ಬೇಕಾದ್ರೆ ಕೆಳ ಗದ್ದೆಗೆ ಇನ್ನೇನು ನೀರು ರೀಚ್ ಆಗ್ಬೇಕು, ಮೇಲೆ ಇನ್ನೊಬ್ರು ಯಾರೋ ಕಟ್ಬಿಡೋದು. ಅಂದ್ರೆ ಇಂಥವೆಲ್ಲ ಈ ಶಾಲೆ ಏನೈತಲ್ಲ, ಈ ಶಾಲ್ ಮುಂದೆ ಎಲ್ಲ ಇದೇನು ಯೂನಿವರ್ಸಿಟಿ ಎಲ್ಲ PhD ಮಾಡಿದ್ದೇನು ಮುಖ್ಯ ಅಲ್ಲ. ಈ ಶಾಲೆಗೆ ಕೆಲಸ ಮಾಡಿಬಿಟ್ರೆ ಎಲ್ಲರೂ ಕೂಡ ನಾವು ಕಲ್ತಂಗ. ಹಂಗಾಗಿ ಇವತ್ತು ನನಗೆ ರೈತರ ಕೆಲಸ ಮಾಡ್ಬೇಕಾದ್ರೆ ಬಹಳಷ್ಟು ಖುಷಿ ಯಾಕೆ ಆಗ್ತಿತ್ತು ಅಂದ್ರೆ, ಇವತ್ತು ನನಗೆ ಅನೇಕ ಕಷ್ಟ ಸುಖಗಳು ನೋಡಿಬಿಟ್ಟಿವಿ. ಇದ್ರಾಗ ಇದ್ರಲ್ಲಿ ಸಹ ಲಾಭ ನಷ್ಟ ಏನಂಬುದು ಕೂಡ ಗೊತ್ತು, ಇದ್ರಲ್ಲಿ ಸಹ ಒಬ್ಬ ರೈತ ಎಷ್ಟು ದುಡಿತಾನ ಅನ್ನೋದು ಕೂಡ ಮುಖ್ಯ ಗೊತ್ತು. ಆದ್ರೆ ರೈತರಿಗೆ ನಾವು ಕೆಲಸ ಮಾಡಿ ನೀರು ಕೊನೆಯ ಭಾಗದವ್ರಿಗೆ ಕೊಡ್ಬೇಕಾದ್ರೆ ಆ ಕೊಟ್ಟು ಆ ರೈತನ ಖುಷಿ ಏನೈತಲ್ಲ, ಅದು ಬಹಳಷ್ಟು ಮುಖ್ಯ. ಹಂಗಾಗಿ ನಾನು ಕೊನೆಯ ಉಸಿರವರೆಗೆ ಅನೇಕ ಅಭಿವೃದ್ಧಿಗಳು ಕೆಲಸಗಳು ನಾವು ಮಾಡಿದೀವಿ. ಇವಾಗಲೇ 100 ಬೆಡ್ ಹಾಸ್ಪಿಟಲ್ ಕಟ್ಟಿವಿ, ಮಿನಿ ವಿಧಾನಸೌಧ ಕಟ್ಟಿವಿ, ರೋಡ್ಗಳು ಆಗ್ತವೆ. ನೀವು ಇಡೀ ಕ್ಷೇತ್ರದಲ್ಲಿ ಉತ್ತರ ಕರ್ನಾಟಕದಾಗ ಯಾವ್ದಾದ್ರು ಟೆಂಡರ್ ಹೈಯೆಸ್ಟ್ ಆಗ್ತಾವಂದ್ರೆ ಅದು ಕಂಪ್ಲಿ ಮಾತ್ರ. ಹಂಗಾಗಿ ಅನೇಕ ಕೆಲಸಗಳು ಮಾಡ್ತೀವಿ. ಇವಾಗ ಎಪಿಎಂಸಿ 2.5 ಕೋಟಿ ಕೊಟ್ಟಿವಿ, ಅನೇಕ ಕೆಲಸಗಳು ಮಾಡ್ತೀವಿ, ಅನೇಕ ಅಭಿವೃದ್ಧಿ ಹಾಸ್ಟೆಲ್ಗಳು ಕಟ್ತೀವಿ. ನೀವ್ ಏನ್ ಹೇಳ್ತಾರಲ್ಲ ಅದಕ್ಕೆ ಒಂದ್ ಹೆಜ್ಜೆ ಮುಂದೆ ಇಟ್ಟು ಆಲೋಚನೆ ಮಾಡಿ ಕೆಲಸ ಮಾಡೋಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಿದ್ವಿ. ಆದ್ರೆ ಇವೆಲ್ಲಕ್ಕೂ ಮೀರಿದ್ದು ಒಂದೇನಂದ್ರೆ, ನಾನು ರೈತರಿಗೋಸ್ಕರ ಯಾವತ್ತು ಕೆಲಸ ಮಾಡ್ತಲ್ಲ, ಅದು ಇದೆಲ್ಲಕ್ಕಿಂತ ಮೀರಿ ಖುಷಿ ಆಗಂತ ಯಾವ್ದಾದ್ರು ದಿನ ಇದ್ರೆ ರೈತರಿಗೆ ಒಳ್ಳೆ ಕೆಲಸ ಮಾಡಿದಾಗ ಮಾತ್ರ ನನಗೆ ಬಹಳಷ್ಟು ಖುಷಿ ಆಗ್ತಿದೆ. ರೈತರ ಪರವಾಗಿ ನಿಂತಾಗ ಬಹಳಷ್ಟು ಖುಷಿ ಆಗ್ತಿದೆ. ಇವತ್ತು ಹೋದ್ಸತೆ ಏನು 20 ಕ್ವಿಂಟಲ್ ಜೋಳ ಖರೀದಿ ಏನು ಕಂಪ್ನಿಗೋಸ್ಕರ ಮಾಡಲಿಲ್ಲ, ಇಡೀ ರಾಜ್ಯದಗೋಸ್ಕರ ಮಾಡಿದ್ವಿ. 10 ಕ್ವಿಂಟಲ್ 20 ಕ್ವಿಂಟಲ್ ಮಾಡಿದ್ವಿ. ಇವತ್ತೇನು ಮಿರ್ಚಿ ಅನೇಕ ರೈತರು ಬ್ಯಾಡ್ಗೆಯಲ್ಲಿ ಹೋಗಿ ಅನೇಕ ಕೇಸ್ಗಳು ಹಾಕ್ಸಿದ್ರು. ಇವತ್ತು ಸದನದಲ್ಲಿ ಯಾಕೆ ಮಾತಾಡ್ಬೇಕು, ಅನೇಕ ಜನ MLA ಹೋದ್ರು, ಯಾಕೆ ಮಾತಾಡ್ಲಿಲ್ಲ? ಆದ್ರೆ ನಮ್ಮ ರೈತ ಖುಷಿಯಾಗಿರ್ಬೇಕು. ರೈತರ ಮೇಲೆ ಆಗದಂತ ಕೇಸ್ಗಳೆಲ್ಲ ಸರ್ಕಾರ ಹಿಂಪಡಿಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ 100 ಸರ್ತಿ ಒತ್ತಾಯ ಮಾಡಿ, ಇವತ್ತಲ್ಲ ನಾನು ಕೊನೆ ಇರುವವರೆಗೆ ರೈತರ ಮೇಲೆ ಯಾವುದೇ ಕೇಸ್ ಆದ್ರೂ ಕೂಡ ಅದನ್ನ ವಾಪಸ್ ತಕೊಂಬಂದದ್ದು. ಇವತ್ತು ಕೆನಾಲ್ ಮೇಲೆ ಹೋದಾಗ ಅನೇಕ ಆಂಧ್ರ ಬೋರ್ಡ್ನ ರೈತರು ಬಂದು ಹೇಳ್ತಾರ, ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ, ನಿಮ್ಮನ್ನ ಒಳಗೆ ಕಳಿಸ್ತೀವಿ ಅಂತ ಹೇಳ್ತಾರ. ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳೋದಷ್ಟೇ, ಫಸ್ಟ್ ಕಂಪ್ನಿ MLA ಮೇಲೆ ಕೇಸ್ ಹಾಕ್ಬೇಕು, ನೀವು ಕಂಪ್ನಿ MLA ಒಳಗೆ ಕಳ್ಸ್ರಿ, ಆಮೇಲೆ ರೈತರು ಮುಟ್ರಿ, ಆಮೇಲೆ ನೋಡೋಣ ಅಂತ ಹೇಳೋದು. ಯಾಕಂದ್ರೆ ಒಬ್ಬ ಮನುಷ್ಯ ಅಧಿಕಾರ ಮುಖ್ಯ ಅಲ್ಲ, ಅಧಿಕಾರ ಶಾಶ್ವತ ಇಲ್ಲ. ನಾವಿದ್ದಾಗ ಏನ್ ಮಾಡಿವಿ, ಎಲ್ಲ ಹಿರಿಯರಿಗೆ ಯಾವ ರೀತಿ ಗೌರವ ಕೊಟ್ಟು ನಾವು ನಡ್ಕೊಂಡಿವಿ, ನಾವು ಕ್ಷೇತ್ರನ ಯಾವ ರೀತಿ ಏನ್ ತಗೊಂಡ್ ಹೋಗ್ತೀವಿ ಅನ್ನೋದು ಮುಖ್ಯ. ಇವತ್ತು ನಾನು ನೀರ್ ಎತ್ತಿದಾಗ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರೈತರು ನೀರು ಕಟ್ಕೊಂತಾರ. ಅವತ್ತು ಯಾವತ್ತೂ ಕೂಡ ಪಾರ್ಟಿ ಪಕ್ಷ ಅಂತ ಯಾವ್ದು ಮಾಡಲ್ಲ. ನಮ್ಮ ಕ್ಷೇತ್ರದ ಎಲೆಕ್ಷನ್ ಮುಗಿಯೋವರೆಗೆ ಒಂದು, ಎಲೆಕ್ಷನ್ ಮುಗಿದ್ಮೇಲೆ ಎಲ್ಲ ಪಾರ್ಟಿಯವರು ಇವತ್ತು ನನಗೆ MLA ಆಗ್ಬೇಕಂದ್ರೆ ಬಿಜೆಪಿ ಪಕ್ಷದ ದಿವಸ ಕೂಡ ಒಂದು 20% ವೋಟಿಂಗ್ ನನಗೆ ಹಾಕಿರ್ಬೋದು. ಯಾಕಂದ್ರೆ ಒಳ್ಳೆ ಮನುಷ್ಯಪ್ಪ, ಒಳ್ಳೇದಾಗಿರ್ಲ ಅಂತ ಕೂಡ ನನಗೆ ಸಹಾಯ ಮಾಡಿರ್ಬೋದು. ನಾನು ಈ ಮಾತು ಯಾಕಂದ್ರೆ ಹೇಳಲೇಬೇಕು. ಅನೇಕ ಜನ ಮುಖಂಡರುಗಳು ನನಗೆ ಫೋನ್ ಮಾಡಿ ನೀವು ಒಳ್ಳೆ ಕೆಲಸ ಮಾಡ್ತೀರಿ, ನೀವು ಯಾವುದೇ ಇಡೀ ಕ್ಷೇತ್ರದಲ್ಲಿ ಒಂದು ಕೂಡ ಅಟ್ರಾಸಿಟಿ ಹಾಕಿ ಇಲ್ಲಿವರೆಗೆ ನಾವು ಬಿಡಲ್ಲ, ಮುಂದೆ ಕೂಡ ಬಿಡಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಸಮಾನವಾಗಿ ಖುಷಿ ಸಂತೋಷದಿಂದ ಇರ್ಬೇಕಂಬುದು ಕೂಡ ಬಹಳಷ್ಟು ಮುಖ್ಯ. ಚಾಂದ್ ಬಾಷಾ ಅವ್ರು ಹೇಳಿದ್ರು ಇವತ್ತು ಏನಂತಂದು ಜನರಲ್ ಬಂದ್ರು ಕೂಡ ಟಿಕೆಟ್ ನೀವು ತಗೋಬೇಕು, ನೀವೇ ಮುಂದೆ ಚುನಾವಣೆ ಮಾಡ್ಬೇಕು ಅಂತಂದು ರಮೇಶ್ ಜಾರಕಿಹೊಳಿ ಮತ್ತೆ ಬಾಲಚಂದ್ರ ಜಾರಕಿಹೊಳಿ ಎಲ್ಲರೂ ಉದಾಹರಣೆ ಕೊಟ್ಟರು. ಆದ್ರೆ ನಾನು ಒಂದ್ಸತಿ ಮಾತು ಕೊಟ್ಟ ಮೇಲೆ ಅದರಲ್ಲೂ ಸಹ ನಾನು ಮಿನಿಸ್ಟರ್ ಅಲ್ಲ, ಇನ್ನು ಅದಕ್ಕೆ ಹೆಚ್ಚಿನ ಹುದ್ದೆ ಬಂದ್ರು ಕೂಡ ನಾನು ಆಸೆ ಪಡೋನಲ್ಲ. ಯಾಕಂದ್ರೆ ನಾನು ಬಹಳಷ್ಟು ಸೂಕ್ಷ್ಮ, ಅಂದ್ರೆ ನನಗೆ ಜವಾಬ್ದಾರಿ ಇರೋವರೆಗೆ, ನನ್ನ ಕೊನೆ ಉಸಿರಿರೋವರೆಗೆ ನಾನು ಕೆಲಸ ಮಾಡಲೇಬೇಕು, ಅದು ನಾನು ಮಾಡೇ ಮಾಡ್ತೀನಿ, ಆದ್ರೆ ಬೇರೆನೇ ಮಾತಿಲ್ಲ. ನಾನು ಈಗಾಗಲೇ ಹೇಳಿದ್ದೀನಿ, ಆ ಎಮ್ಮಿನೂರಲ್ಲಿ ಹೇಳಿನಿ ಮತ್ತೆ ಇಲ್ಲಿ ಕೂಡ ಹೇಳ್ತೀನಿ, ಜನರಲ್ ಬಂದ್ರೆ ನಮ್ಮ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ತನು ಮನ ಧನ ಇವತ್ತೇನು ನನ್ಗೋಸ್ಕರ ಏನು ನಮ್ಮ ಕಾರ್ಯಕರ್ತರು ಮತ್ತೆ ಲೀಡರ್ಗಳು ದುಡ್ದಾರಲ್ಲ, ಅವ್ರದ್ದು ಒಬ್ಬ ವ್ಯಕ್ತಿನ ಗುರುತಿಸಿ ನಾನು 100% ನನ್ಗೆ ಹೆಂಗ್ ಚುನಾವಣೆ ಮಾಡ್ಯಾರ, ಅವ್ರು 10 ಜನ ಕಾಲ್ ಮುಗಿದ್ರೆ ನಾನು 100 ಜನ ಕಾಲ್ ಮುಗಿತೀನಿ. ನಮ್ಮ ಪಕ್ಷ ಗೆಲ್ಲಿಸ್ತಾರೆ ಅಂತ ನಾನು ಹೇಳೇ ಹೇಳ್ತೀನಿ. ಯಾವುದೇ ಕಾರಣಕ್ಕೆ ಜನರಲ್ ಬಂದ್ರೆ ಅನೇಕ ಸಮುದಾಯಗಳಿದೆ, ಇವತ್ತೇನು ಲಿಂಗಾಯತ್ ಸಮಾಜ ಇದೆ, ಏನು ಕುರುಬ ಸಮುದಾಯ ಇದೆ, ಅದೇ ರೀತಿ ನಮ್ಮ ಕಮ್ಮಾಸ್ ಇದೆ, ಅನೇಕ ಸಮುದಾಯಗಳು ಇವತ್ತೇನು ಜನರಲ್ ಕ್ಯಾಸ್ಟ್ನಾಗ ಒಳ್ಳೊಳ್ಳೆ ಏನು ಜನಗಳಿಗೆ ಸೇವೆ ಮಾಡ್ಬೇಕೆಂಬ ಅನೇಕ ಜಾತಿ ಜನಾಂಗಗಳು, ಮೈನಾರಿಟಿ ಮುಸ್ಲಿಂ ಸಮಾಜ ಇದೆ, ಅನೇಕ ಸಮಾಜಗಳು, ಉದಾಹರಣೆಗೆ ಹೇಳಕಂದ್ರೆ ಅನೇಕ ಸಮಾಜಗಳಿದೆ. ಅಂತ ಸಮಾಜದಿಂದ ಯಾರಾದ್ರೂ ಕೂಡ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಯಾಕಂದ್ರೆ ಅಪ್ಪನ ತಂದೆಯ ಬಗ್ಗೆ ಬಹಳಷ್ಟು ಜನ ಹೇಳಿದ್ರು, ಬಹಳ ದೊಡ್ಡ ಆಸೆ ಅಪ್ಪಗ, ಅವರೇ ನಿಜವಾದ MLA ಆಗ್ಬೇಕಿತ್ತು. ಯಾಕಂದ್ರೆ ನಮ್ಗೆ GK ಹನುಮಂತಪ್ಪಗೆ ಟಿಕೆಟ್ ಕೊಡೋ ಬದಲು ಅಪ್ಪಗೆ ಟಿಕೆಟ್ ಕೊಟ್ಟಿದ್ರೆ 100ಕ್ಕೆ 100 MLA ಆಗೋದು ಯಾವುದೇ ಮಾತಿಲ್ಲ. ಅವಾಗ ಕಂಪ್ಲಿ ಕೂಡ ಸೇರಿತ್ತು ಅನೇಕ ವರ್ಷಗಳ ಅಂತ. ಇವತ್ತೇನು ತಾತ ಕೂಡ ಏನು ಇದು ಏನೋ ಮಂಡಲ ಪಂಚಾಯತಿ ಇವೆಲ್ಲ ಎಲೆಕ್ಷನ್ ಮಾಡಿದ್ರು, ಅಪ್ಪ ಪುರಸಭೆ ಎಲೆಕ್ಷನ್ ಮಾಡ್ತಿದ್ರು. ಪ್ರತಿದಿನ ಏನು ಒಡನಾಟ ಏನೈತಲ್ಲ ಜನಗಳ ಮಧ್ಯೆ, ಮತ್ತೆ ಒಬ್ಬ ಪುರಸಭೆ ಸದಸ್ಯ ಅಧ್ಯಕ್ಷರ ಮಧ್ಯೆ ಒಡನಾಟ, ಮತ್ತೆ ಸಾಮಾನ್ಯ ಜನಗಳು ಒಡನಾಟ. ಏನ್ ಮನೇಲಿ ಕುಂತ್ಬೇಕಾದ್ರೆ ನೀವು ರಾತ್ರಿ 11 ಗಂಟೆಗೆ ಬಂದು ನೀವು ಇಲ್ಲ ಪೊಲೀಸ್ ಸ್ಟೇಷನ್ ಬರ್ಬೇಕಾದ್ರೆ ಒಂದ್ ನಿಮಿಷ ಕೂಡ ಆಲೋಚನೆ ಮಾಡ್ತಿದ್ದಿಲ್ಲ. ಪೊಲೀಸ್ ಸ್ಟೇಷನ್ ಹಂಗ ಹೋಗೋದು, ಅವ್ರ ಕೈಯಾಗ ಏನಿರ್ತೈತಿ ಅದು ಸಹಾಯ ಮಾಡಿ ಬರೋದು. ಯಾರನ್ನ ತೀರ್ಕೊಂಡಾರ, ತೀರ್ಕೊಂಡ್ಮೇಲೆ ಅಟ್ಲೀಸ್ಟ್ ನಾವೇನೋ ಇವಾಗ ಯಾರನ್ನ ತೀರ್ಕೊಂಡ್ಮೇಲೆ ನಮ್ಮ ಕೈಲಾದಂತ ಸಹಾಯ ಮಾಡಿ ಒಂದ್ 5-10 ನಿಮಿಷ ಕುಂತ್ ಬರ್ತೀವಿ. ಅವ್ರು ಬೆಳಗ್ಗೆ ಹೋಗಿ ಇದು ಮಾಡಿ ನೈಟ್ ಭಜನೆ ಮಾಡ್ಬೇಕಾದ್ರೆ ಬೆಳಗ್ಗೆ ಆ ಬಾಡಿ ತಗೊಂಡ್ ಹೋಗೋವರೆಗೆ ಬಿಡಲ್ಲ. ಆ ನೈಟೆಲ್ಲ ಕುಂತ್ಕೊಂಡು ಭಜನೆ ಮಾಡಿ ಅವ್ರಿಗೆ ಒಗ್ಗರಣೆ ಹಾಕಿಸಿ ತಿನ್ನಿಸಿ, ಅಂದ್ರೆ ಇಂಥವೆಲ್ಲ ಏನಿದಾವಲ್ಲ ಇಷ್ಟು ಡೆಪ್ತ್ ಆಗಿ ನಾನು ಕೆಳಗೆ ಹಾಕಿ ರಾಜಕೀಯ ಇದು ಕೆಲಸ ಮಾಡ್ತಂದ್ರೆ ಅವನ್ನೆಲ್ಲ ನೋಡಿ ಕಲ್ತ್ ಬಂದೀವಿ. ಇನ್ನೂ ಒಂದು, ನಾನು ಯಾವತ್ತೂ ಕೂಡ MLA ಎಂಬ ಭಾವನೆ ನನ್ನ ಜೀವನದಾಗ ಬರಲ್ಲ. ನನಗೆ ಬಹಳಷ್ಟು ಜನ ಎಲ್ಲೇನು ಹೋಗ್ಬೇಕಾದ್ರೆ ಕೇಳ್ತಿರ್ತಾರೆ MLA ನೀವು ಅಂತ.
ಯಾಕಂದ್ರೆ ನನಗೆ ಅದು ನನಗಿಷ್ಟ ಇಲ್ಲ. ನನ್ನ ಜನಗಳಿಗೆ ಸೇವೆ ಮಾಡಬೇಕು, ನನ್ನ ಕ್ಷೇತ್ರದ ಜನತೆ ಕೊನೆಯ ಕಡೆಯ ವ್ಯಕ್ತಿ ಕೂಡ, ಲಾಸ್ಟ್ ಇರೋಂಥ ವ್ಯಕ್ತಿ ಕೂಡ ಯಾವತ್ತೂ ಕೂಡ ನೋವು ಇದಾಗಬಾರ್ದು. ಯಾಕೆ ಇವತ್ತು ಫೋನ್ ಎತ್ತಿದ್ವಿ? ನನಗೆ 300-400 ಫೋನ್ ಎತ್ತಬೇಕಾದ್ರೆ ದಿನಾಲಿ ಭಾಳ ಕಷ್ಟ ಆಗ್ತೈತಿ, ಭಾಳ ಅಂದ್ರೆ ಭಾಳ ಕಷ್ಟ. ಆದ್ರೂ ಕೂಡ ಅವೆಲ್ಲ ಫೋನ್ ಅಟೆಂಡ್ ಮಾಡಿ ಯಾಕೆ ಮಾಡ್ತಂದ್ರೆ ನನ್ನ ಸಹ ಏನು ಸಹಾಯ ಆಗ್ಬೋದು ಒಬ್ಬ ವ್ಯಕ್ತಿಗೆ ಒಂದು ದಿನದಾಗ, ಆ ಸಹಾಯ ನನಗೆ ಆ ದೇವರು ಅಧಿಕಾರ ಕೊಟ್ಟನ, ಅದು ಕೂಡ ಅವ್ರಿಗೆ ಮಾಡೋಂಥ ಕೆಲಸ ನಾವು ಮಾಡ್ಬೇಕಂಬೋದು. ಇವತ್ತೇನು 300-400 ಫೋನ್ಗಳು ಅಟೆಂಡ್ ಇರಲಿ, ಪ್ರತಿದಿನ 5-6 ಹಳ್ಳಿಗಳು ಅಟೆಂಡ್ ಇರಲಿ. ಯಾಕಂದ್ರೆ ನನಗೆ ಜವಾಬ್ದಾರಿ ಬಂದ್ಮೇಲೆ ನಾನು ಯಾವತ್ತೂ ಕೂಡ ಕಾಂಪ್ರಮೈಸ್ ಆಗಲ್ಲ. ನಾನು ಅದೇ ಪದೇ ಪದೇ ತಮ್ಗೆ ಹೇಳೋದಿಷ್ಟೇ, ಕೊನೆಯ ಉಸಿರಿನವರೆಗೆ ರೈತರ ಪರವಾಗಿ, ದೀನ ದಲಿತರ ಬಗ್ಗೆ, ಎಲ್ಲ ಸಮಾಜದ ಪರವಾಗಿ ಕೆಲಸ ಮಾಡೋಂಥ ನಿಟ್ಟಿನಲ್ಲಿ ಇದು ಮಾಡ್ತೀವಿ. ಈಗಾಗಲೇ ನಮಗೆ ನಾವು ಸರ್ಕಾರಗಳು ಪರ್ಮಿಷನ್ ಕೊಟ್ಟಿದ್ವಿ, 8ನೇ ತಾರೀಕು ಕ್ಲಿಯರ್ ಆಗ್ತಾವ, ಕೆಲವೊಂದು ಅಬ್ಜೆಕ್ಷನ್ ಆಗ್ಯಾವ, ಕೆಲವೊಂದು ಆಗಿಲ್ಲ. ಇವೆಲ್ಲ ನೋಡ್ಕೊಂಡು ಇದು ಮಾಡೋಣ. ಶುಗರ್ ಫ್ಯಾಕ್ಟ್ರಿಗೆ ಬಹಳಷ್ಟು ಹೋರಾಟ ಇದೆ. ಯಾರು ನಮ್ಮ ಮಾಯಪ್ಪಣ್ಣ ಬಹಳಷ್ಟು ಹೋರಾಟ ಇದೆ. ಯಾಕಂದ್ರೆ ಈಗಾಗಲೇ ಕಳೆದ ಸರ್ಕಾರ ಇದ್ದಲ್ಲಿ ತಮ್ಗೆ ಹೇಳ್ತೀನಿ, ಕಳೆದ ಸರ್ಕಾರ ಇದ್ದಲ್ಲಿ ಅದನ್ನ ಕ್ಯಾಬಿನೆಟಿಗೆ ಚರ್ಚೆ ಮಾಡಿ, ಕ್ಯಾಬಿನೆಟ್ ಸಹ ಚರ್ಚೆ ಆದ್ಮೇಲೆ ಬಂದು ಅದನ್ನ ಅಪ್ರೂವಲ್ ಮಾಡಬೇಕು. ಆದ್ರೆ ಇದು ಯಾವುದು ನಡೆದಿಲ್ಲ. ಯಾರೋ ಒಬ್ರ ಹೆಸರಲ್ಲೇ ಕ್ಯಾಬಿನೆಟ್ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ, ಅವ್ರ ಹೆಸರು ಪೂರಾ ಏನು ಅವ್ರಿಗೆ ಅಧಿಕಾರ ಅಂದ್ರೆ ಹಸ್ತಾಂತರ ಮಾಡಬೇಕು. ಇದನ್ನ ಪೂರಾ ಹಸ್ತಾಂತರ ಮಾಡಿಬಿಟ್ರೆ ಅದನ್ನ ಹಿಂಪಡ್ಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತಿದೆ. ಯಾಕಂದ್ರೆ ಸರ್ಕಾರದಲ್ಲಿ ಒಂದು ಸರ್ಕಾರ ಅದನ್ನ ಅಪ್ರೂವಲ್ ಮಾಡಿದ್ಮೇಲೆ ಅದನ್ನ ಕ್ಯಾನ್ಸಲ್ ಮಾಡೋದು ಭಾರಿ ಕಷ್ಟ. ಹಂಗಾಗಿ ಇವತ್ತು ನಮಗೆ ಇದು ಹೈಕೋರ್ಟ್ ಏನಂತಂದು ಆದೇಶ ಆಗಿತ್ತು, ಆ ಇದನ್ನೇನು ಸಂಬಂಧಪಟ್ಟಂಗೆ ಶುಗರ್ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂಗ ಇದು ಸರ್ಕಾರಿ ಭೂಮಿ, ಸರ್ಕಾರಿ ಭೂಮಿನ ಸರ್ಕಾರ ನೀವು ಯಾವ್ದಕ್ಕಾದ್ರೂ ಡಿಸೈಡ್ ಮಾಡ್ಬೇಕಂತ ಕೋರ್ಟ್ ಆರ್ಡರ್ ಇತ್ತು. ಅದನ್ನ ಒಬ್ರ ಹೆಸರಲ್ಲೇ ಬೇನಾಮಿ ಹೆಸರ ಮೇಲೆ ಈಗಾಗಲೇ ಹಿಂದೆ ಕಳೆದ ಸರ್ಕಾರ ಮಾಡಿಕೊಟ್ಟಿದೆ. ಆದ್ರೂ ಕೂಡ ಬಿಡೋಂಥ ಪ್ರಶ್ನೆನಿಲ್ಲ. ನಮ್ಮ ಆಸೆ ಇಷ್ಟೇ, ಕಂಪ್ಲಿ ಶುಗರ್ ಫ್ಯಾಕ್ಟ್ರಿ ಕಂಪ್ಲಿ ಜನಗಳದ್ದಾಗಬೇಕು, ಕಂಪ್ಲಿಯ ಆಸ್ತಿ ಆಗ್ಬೇಕು. ಯಾಕಂದ್ರೆ ಇವತ್ತೊಂದು ಸಣ್ಣ ಹಾಸ್ಪಿಟಲ್ ಕಟ್ಬೇಕಾದ್ರೂ ಕೂಡ ನನ್ನ ಹತ್ರ ಒಂದು ಸಣ್ಣ ಜಾಗ ಇಲ್ಲ. ಇವಾಗ ನಾನು ತಾಲೂಕು ಕ್ರೀಡಾಂಗಣ ಮಾಡಬೇಕು, ದುಡ್ಡು ರೆಡಿ ಇದೆ, ಆದರೆ ಜಾಗ ಇಲ್ಲ. ಹಿಂಗೆ ಅನೇಕ ಸಮಸ್ಯೆಗಳು, ಅನೇಕ ಹಾಸ್ಟೆಲ್ಗಳು ಆಗ್ತವೆ, ಜಾಗ ಇಲ್ಲ. ಹಂಗಾಗಿ ಎಲ್ಲವೂ ಕೂಡ ಪ್ರಾಮಾಣಿಕವಾಗಿ ಶಕ್ತಿ ಮೀರಿ ಕೆಲಸ ಮಾಡೋಂಥ ನಿಟ್ಟಿನಲ್ಲಿ ನಾವು ಮಾಡ್ತೀವಿ. ಅನೇಕ ಜನ ನಮ್ಮ ಗೋಪಾಲಣ್ಣ ಇರಲಿ, ಪಾಂಡಣ್ಣ, ಅನೇಕ ಜನ ಮನೋಹರಣ್ಣ, ಶಬೀರ್ ಬಾಯಿ, ಬಹಳಷ್ಟು ಜನ ನಮ್ಮ ಹಿರಿಯರಿದ್ದಾರೆ. ಅವರ ಕೊಡುಗೆ ಇವತ್ತೆಲ್ಲ ಬಹಳ ವರ್ಷಗಳಿಂದ ಬಹಳ ಪ್ರಾಮಾಣಿಕವಾಗಿ ನಾನು ಇಂಡಿಪೆಂಡೆಂಟ್ ಅವಾಗ ಬಂದಾಗಲೂ ಸಹ ಅಲ್ಲ, ಅದಕ್ಕಿಂತ ಹಿಂದೆ ತಂದೆಯವ್ರ ಕಾಲದಲ್ಲಿ ಸಹ ದುಡ್ದಂಥ ಅನೇಕ ಹಿರಿಯರು ಮುಖಂಡರು ತಾವೆಲ್ಲ ಅದಿರಿ. ಇವತ್ತು ಅಧಿಕಾರ ನಾನಿರ್ಬೋದು, ಶರಣಗೌಡ್ರು ಇರ್ಬೋದು, ಹಬೀಬ್ ಇರ್ಬೋದು, ವಾಸಣ್ಣ ಇರ್ಬೋದು, ಇದೆಲ್ಲ ನಿಮ್ಮ ಭಿಕ್ಷೆ. ಇದು ನಾವಿಲ್ಲಿ ಮಾತಾಡಕತ್ತೀವಿ ಅಂದ್ರೆ ನೀವಿದ್ರೆ ಮಾತ್ರ ನಾವು. ಹಂಗಾಗಿ ನಿಮಗೆ ಯಾವತ್ತೂ ಕೂಡ ನನ್ನ ಜೀವನ ಕೊನೆ ಉಸಿರಿರೋವರೆಗೆ ನಿಮ್ಗೆ ಯಾರಿಗೂ ಕೂಡ ನೋವು ಪಡೋಂಥ ಕೆಲಸ ಮತ್ತೆ ಯಾವುದು ಕೂಡ ಮಾಡಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಸಂತೋಷ ನಮ್ಗೆ ಬಹಳಷ್ಟು ಮುಖ್ಯ. ಹಂಗಾಗಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಇದ್ರೆ ಮಾತ್ರ ಇವತ್ತು MLA, ಎಪಿಎಂಸಿ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷರು, ಮತ್ತೊಂದು ಇನ್ನೊಂದು. ಯಾಕಂದ್ರೆ ಇದಕ್ಕೆ ಸುಪ್ರೀಂ MLA, ಮುಖ್ಯಮಂತ್ರಿಗಿಂತ ಹೆಚ್ಚು ಏನಾನ ಶಕ್ತಿ, ಗೌರವ ಐತಂದ್ರೆ ಅದು ಇಲ್ಲಿರೋಂಥ ಮುಖಂಡರಿಗೆ ಮತ್ತೆ ಪಕ್ಷದ ಕಾರ್ಯಕರ್ತರಿಗೆ, ಎಲ್ಲ ಹಿರಿಯರಿಗೆ ಕೊಡ್ಬೇಕಂತ ನಾನು ಹೇಳಿ, ನನ್ನ ಯಾವುದೇ ತಪ್ಪು ಸಣ್ಣ ಪುಟ್ಟ ಇದಾದ್ರೂ ಕೂಡ ತಾವು ಹೇಳಿದಾಗ ಇಮಿಡಿಯೇಟ್ಲಿ ಅದನ್ನ ಸರಿಪಡಿಸ್ಕೊಂಡು ತಿದ್ಕೊಂಡು ಹೋಗೋಂಥ ಕೆಲಸ ನಾವು ಮಾಡ್ತೀವಿ. ಹಂಗಾಗಿ ತಮ್ಮೆಲ್ಲರಿಗೂ ಕೂಡ ಜೊತೆ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ.